ಬೆಂಗಳೂರಿನಲ್ಲಿ ಒಂಬತ್ತು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದು ಇಂದು ಜಯನಗರದ ಶಾಲಿನಿ ಮೈದಾನದಲ್ಲಿ ಕನ್ನಡ ಚಾಲಕರ ಹಬ್ಬದ ಸಂಭ್ರಮ. ಪೀಸ್ ಆಟೋ ಮತ್ತು ಟ್ಯಾಕ್ಸಿ ಡ್ರೈವರ್ಸ್ ಅಸೋಸಿಯೇಷನ್ ಹಾಗೂ ಆದರ್ಶ್ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘ ಆಯೋಜಿಸಿರುವ ಹನ್ನೆರಡನೇ ವರ್ಷದ ಚಾಲಕರ ದಿನಾಚರಣೆ ಭವ್ಯವಾಗಿ ಜರುಗಿತು. ಮೈದಾನ ತುಂಬಾ ಆಟೋಗಳು, ಕನ್ನಡ ಧ್ವಜಗಳು, ಸಂತೋಷದ ಘೋಷಣೆಗಳು. ಇದು ಕೇವಲ ಒಂದು ದಿನವಲ್ಲ, ಇದು ಆಟೋ ಚಾಲಕರ ಹೃದಯದ ಹಬ್ಬ, ಶ್ರಮ, ಸೇವೆ ಮತ್ತು ಪ್ರೇರಣೆಯ ಸಮ್ಮಿಶ್ರಣ. ಈ ದಿನದ ಎರಡು ಚಿಹ್ನೆಗಳು, ಕನ್ನಡದ ಗೌರವದ ರತ್ನಗಳು, ವಿಷ್ಣು ಸೇನಾ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಆಟೋ ರಾಜ ಶಂಕರ್ ನಾಗ್. ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದ ದಿಗ್ಗಜ ನಟ, ನಿರ್ದೇಶಕ, ನಿರ್ಮಾಪಕ. ತಮ್ಮ ನಾಲ್ಕು ದಶಕಗಳ ವೃತ್ತಿ ಜೀವನದಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಕನ್ನಡಿಗರ ಮನಸ್ಸುಗಳಲ್ಲಿ ಅನಶ್ವರವಾದ ಸ್ಥಾನ ಗಳಿಸಿದವರು. ಅವರ ಶೌರ್ಯ, ಶಿಸ್ತಿನ ಬದುಕು, ಜನಪ್ರೀತಿ ಪ್ರತಿ ಆಟೋ ಚಾಲಕರಿಗೂ ಪ್ರೇರಣೆ. ಮತ್ತೆ ನಮ್ಮ ಪ್ರಿಯ ಆಟೋರಾಜ ಶಂಕರ್ ನಾಗ್, ನಟ, ಚಿತ್ರಕಥೆಗಾರ, ನಿರ್ದೇಶಕ, ನಿರ್ಮಾಪಕ, ಕನ್ನಡ ಚಲನಚಿತ್ರ ಮತ್ತು ದೂರದರ್ಶನ ಕ್ಷೇತ್ರಗಳಲ್ಲಿ ಕ್ರಾಂತಿ ತಂದವರು. ಮಾಲ್ಗುಡಿ ಡೇಸ್ ಮೂಲಕ ಭಾರತದಲ್ಲೇ ಪ್ರೀತಿಯ ಗುರುತು ಮೂಡಿಸಿದವರು. ಇಂದು ಅವರ ಜನ್ಮದಿನದಂದು ಆಟೋ ಚಾಲಕರು ಅವರಿಗೆ ನಮನ ಸಲ್ಲಿಸುತ್ತಿದ್ದಾರೆ. ಅವರ ಆತ್ಮದ ಶಕ್ತಿ ಇಂದು ಚಾಲಕರ ಚಲನೆಯೊಳಗೆ ಉಸಿರಾಡುತ್ತಿದೆ. ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಆಟೋ ಚಾಲಕರಿಂದ ಗೌರವ ನಮನಗಳು. ಇದು ಕೃತಜ್ಞತೆಯ ಹಬ್ಬ, ಅಭಿಮಾನಿಗಳ ಪ್ರೀತಿ ತುಂಬಿದ ನಮನ. ಈ ಸಂಭ್ರಮದ ರಾಯಭಾರಿಯಾಗಿ ಬಂದಿದ್ದಾರೆ ನಮ್ಮ ಲೇಡಿ ಸೂಪರ್ ಸ್ಟಾರ್ ರಚಿತಾ ರಾಮ್. ಅವರ ನಗು ಚಾಲಕರ ಹೃದಯಗಳಲ್ಲಿ ಸಂತೋಷ ತುಂಬಿದ ಬೆಳಕು. ಅವರ ಉಪಸ್ಥಿತಿಯಿಂದ ಮೈದಾನವೇ ಉತ್ಸವದ ವೇದಿಕೆಯಾಗಿತ್ತು. ಇಲ್ಲಿ ಕೇವಲ ಚಾಲಕರ ಏಕತೆ ಮಾತ್ರವಲ್ಲ, ಇದು ಕನ್ನಡದ ಶಕ್ತಿ, ಸಮೂಹದ ಪ್ರೇರಣೆ, ಅಭಿಮಾನದಿಂದ ತುಂಬಿದ ಒಗ್ಗಟ್ಟು. Electronic Media News ಪರವಾಗಿ ಎಲ್ಲ ಆಟೋ ಮತ್ತು ಟ್ಯಾಕ್ಸಿ ಚಾಲಕರಿಗೆ ಹಾರ್ದಿಕ ಅಭಿನಂದನೆಗಳು. ಜೈ ಕರ್ನಾಟಕ, ಜೈ ಹಿಂದ್. ಎಲ್ಲರೂ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ವಿಡಿಯೋಸ್ ಲೈಕ್ ಮಾಡಿ. ಧನ್ಯವಾದಗಳು.